ಹೆಚ್ಚಿನ ಓದು, ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಪಡೆಯುವ ಆಸೆಯಿಂದ, ಉನ್ನತ ವ್ಯಾಸಂಗದ ಅಭಿಲಾಷೆಯಿಂದ ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಡೆಯುವ ಆಸೆ, ವಿದೇಶಗಳ ಪ್ರವಾಸ ಬಯಕೆಗಳು, ವಯಸ್ಸು ಮೀರುತ್ತಿದ್ದರೂ ಮದುವೆಯನ್ನು ನಿರಾಕರಿಸುತ್ತಾ ಮದುವೆಯನ್ನು ಶಿಕ್ಷೆಯಂತೆ ಅನುಭವಿಸುವ ತಾಯ್ತನ ತನ್ನೆಲ್ಲ ಭವಿಷ್ಯಕ್ಕೆ ತರುವ ಕುತ್ತು ಎಂದು ಹೆದರುವ ಇಂದಿನ ಯುವತಿಯರ ಪ್ರತೀಕದಂತೆ ಕಾಣುತ್ತಿದ್ದಳು. ಅಂದರೆ ಈಗಿನ ಹೆಣ್ಮಕ್ಳು ಓದಬೇಕು, ಕೆಲಸ ಮಾಡಬೇಕು, ಅಚೀವ್ ಮಾಡಬೇಕು, ಚೆನ್ನಾಗಿ ಬೇರೆ ಬೇರೆ ದೇಶ ಸುತ್ತಬೇಕು, ಟ್ರಿಪ್ ಹೋಗಬೇಕು, ನನಗೇನೇನು ಖುಷಿ ಇದೆ ಅದೆಲ್ಲವೂ ಮಾಡಬೇಕು, ಮದುವೆ ಆಗಿಬಿಟ್ರೆ ಇದು ಯಾವುದೂ ಮಾಡೋಕ್ಕಾಗಲ್ಲ, ಹಾಗೆ ಇನ್ನು ತಾಯಿ ಆಗಿಬಿಟ್ರೆ ಭವಿಷ್ಯದ ಬಗ್ಗೆ ನಮಗೆ ಇನ್ನೇನು ನಾನು ಸಾಧನೆ ಮಾಡೋಕ್ಕೆ ಆಗಲ್ಲ ಅನ್ನೋ. ನಮಸ್ತೆ. ನೀನಿಲ್ಲದೆ ನನಗೇನಿದೆ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಚಾಪ್ಟರ್ ಹೆಸರೇನು ಗೊತ್ತಾ? ನನಗೆ ಮದುವೆ ಬೇಡ. ಯಾವುದಾದ್ರು ಮೂವಿಲಿದೆಯಲ್ಲ ಹಾಗೆ ಆಯ್ತಿದ್ದು, ನಂಗೆ ಮದುವೆ ಬೇಡ. ಏನು ನನಗೆ ಮದುವೆ ಬೇಡ ಅಂದರೆ? ಇತ್ತೀಚೆಗೆ ನಾನು RJ Rajesh ಅವರ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದ್ದೆ, ಯಾಕೆ ಇವತ್ತು ಮದುವೆ ಬೇಡ ಅಂತ ಇದ್ದಾರೆ ಅಂತ. ಆ ಕಾನ್ಸೆಪ್ಟನ್ನ ಮೋಸ್ಟ್ಲಿ ಡೀಪಾಗಿ ಇದರಲ್ಲಿ ಇದೆ. ಓಕೆ, ನೋಡೋಣ. ನಮಸ್ಕಾರ ಡಾಕ್ಟ್ರೇ, ನಿಮಗೆ ಸ್ವಲ್ಪ ತೊಂದರೆ ಕೊಡಲಿಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಈ ಪುಟ್ಟಿನ ಕರ್ಕೊಂಡು ಬಂದಿದ್ದೀನಿ, ಇವಳದೇ ಸಮಸ್ಯೆ ಅಂತ ಹೇಳಿ ನನ್ನ ಪರಿಚಯ ಇರುವಂತಹ ಮಗಳು, ನನ್ನ ಪರಿಚಯ ಇದ್ದಾರೆ ಒಬ್ಬರು, ಅವ್ರ ಮಗಳು ಇವಳು, ನನಗೂ ಮಗಳಿದ್ದ ಹಾಗೆ. ಬಂದ ತಕ್ಷಣ ಕಾರಣನ ಹೇಳಿಬಿಟ್ಟು ಪಟಪಟ ಏನೇನು ಹೇಳಬೇಕು ಅದೆಲ್ಲ ಹೇಳಿಬಿಟ್ಟು, ಇವ್ರಿಗೆ ಕ್ಲೋಸ್ ಇದ್ರಂತೆ ಎಲ್ಲ ಹೇಳಿಬಿಟ್ಟು, ಸರಿ ಇವ್ರ ಜೊತೆ ಮಾತಾಡಿ ನೀವು ಅಂತ ಹೇಳಿ ಹೊರಟ್ಬಿಟ್ರಂತೆ. ಯಾಕೆ ಅಂದರೆ ಏನೇನು ಹೇಳಿದ್ರು ಅಂದರೆ, ಏನು ಇವ್ರಿಗೆ ತುಂಬ ಕ್ಲೋಸ್ ಅಂತೆ ಅವರು, ಹಿಂಗಿಂಗೆ ಅದಕ್ಕೆ ಬಂದು ಹೇಳಿಬಿಟ್ಟು ಓಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರಂತೆ. ಏನು ಅಂತ ಅಂದರೆ, ನೋಡಿ ಪುಟ್ಟಿನ ಅಂತ ತೋರಿಸಿದ್ರಲ್ಲ, ಆ ಪುಟ್ಟಿಗೆ ಎಷ್ಟು ವಯಸ್ಸು ಅಂದರೆ 30 ವರ್ಷ ದಾಟಿತ್ತಂತೆ. ಇವ್ರು ಬಂದು ಪುಟ್ಟಿ ಅಂತ ಹೇಳಿದ್ದಾರೆ. ಅಂದರೆ ಆ ಪ್ರೀತಿ ಅದು. ಓಕೆ, ಸೊ ಅವಾಗ ಬಂದುಬಿಟ್ಟು ಏನು ಗೊತ್ತಾ, ಈ ಹುಡುಗಿ ಪ್ರಾಬ್ಲಮ್ ಏನಂದರೆ, ಮದುವೆ ಬೇಡ ಅಂತ ಹೇಳ್ತಾ ಇದ್ದಾಳೆ. ನೋಡಿ ಇವಳು ಹೆಂಗೆ ಅಂತ ಅಂದರೆ, ಇವಳಿಗೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾಳೆ, ಓದು ಮುಗೀತು, ಇಂಜಿನಿಯರಿಂಗ್ ಮಾಡಿದ್ದಾಳೆ, M.Tech ಆಯಿತು, ಅದೇನೋ ಕೋರ್ಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾಳೆ, ಅಮೇರಿಕಕ್ಕೆ ಹೋಗಿ ಕೆಲಸನೂ ಮಾಡ್ಕೊಂಡು ಬಂದಿದ್ದಾಳೆ. ಈಗ 30 ದಾಟಿದೆ ವಯಸ್ಸು, ಮೊದಲು ಏನು 30 ದಾಟಿದೆ, ಮೊದಲೆಲ್ಲ ಈಗ ಈಗ ಬೇಡ ಈಗ ಬೇಡ ಅಂತ ಇದ್ಲು. ನಾವೇನೋ ಓದ್ತಾ ಇದ್ದಾಳೆ, ಕೆಲಸ ಮಾಡ್ತಾಳೆ ಅಂದ್ಕೊಂಡು ಸುಮ್ಮನೆ ಇದ್ದರೆ ಇವಾಗ ನೋಡಿದ್ರೆ ಮದುವೆನೇ ಬೇಡ ಅಂತಿದ್ದಾಳೆ. ನಾವು ಹೇಳೋದೆಲ್ಲ ಹೇಳಾಯಿತು, ಮನೆಯವರೆಲ್ಲ ಹೇಳಾಯಿತು, ನಾನು ಕೂರಿಸ್ಕೊಂಡು ಹೇಳಾಯಿತು, ಅದಕ್ಕೆ ನೀವೊಂದು ಸಲ ಮಾತಾಡಿ ಅಂತ ಕರ್ಕೊಂಡು ಬಂದೆ, ನಾನು ಬಂದ ಕೆಲಸ ಆಯಿತು ಅಂತ ಹೇಳಿಬಿಟ್ಟು ಇವ್ರ ಜೊತೆ ಮಾತಾಡಿ ಅಂದ್ಬಿಟ್ಟು ಅವ್ರು ಹೊರಗಡೆ ಹೋಗ್ಬಿಟ್ರಂತೆ, ದಾದಾ ಅಂತ. ಓಕೆ, ಅವ್ರು ಹೊರಗಡೆ ಹೋಗ್ಬಿಟ್ರಂತೆ. ಸೊ ಆವಾಗ ಏನು ಇವರು ಮಾತಾಡ್ಸೋಕ್ಕೆ ಶುರು ಮಾಡಿದ್ರಂತೆ. ಅವ್ರನ್ನ ನೋಡ್ತಾ ಇದ್ದಂಗೆ ಡಾಕ್ಟರ್ಗೆ ಆ ಹುಡುಗಿನ ನೋಡ್ತಾ ಇದ್ದಂಗೆ ನೋಡೋಕ್ಕೆ ಕಪ್ಪಗಿದ್ಲಂತೆ ಹುಡುಗಿ, ಬಟ್ ಲಕ್ಷಣವಾಗಿದ್ಲಂತೆ. ಮುಖದಲ್ಲಿ ನಗು ಇದ್ದಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಆದರೆ ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ಕೇಳಿದ್ರಂತೆ, ನೆಲವನ್ನೇ ನೋಡ್ತಾ ಕೂತಿದ್ದ ಹುಡುಗಿಯಲ್ಲಿ ಕಣ್ಣೀರು ತುಂಬಿರುವಂತಹ ಆ ಕಣ್ಣೀರಿನ ತೆರೆ, ನೀರಿನ ತೆರೆ ಇತ್ತಂತೆ. ಒಂದೊಂದೇ ಹನಿ ನಿಧಾನಕ್ಕೆ ಜಾರಿ ಕೆನ್ನೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಆಗ ಅವ್ರು ಹೇಳಿದ್ರಂತೆ, ನಿನ್ನ ಹೆಸರೇನಮ್ಮ ಅಂತ. ಆ ಹುಡುಗಿ ಅವಳ ಹೆಸರು ಹೇಳಿದ್ಲಂತೆ. ಹೆಚ್ಚಿನ ಓದು, ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಪಡೆಯುವ ಆಸೆಯಿಂದ, ಉನ್ನತ ವ್ಯಾಸಂಗದ ಅಭಿಲಾಷೆಯಿಂದ, ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಡೆಯುವ ಆಸೆ, ವಿದೇಶಗಳ ಪ್ರವಾಸ, ಬಯಕೆಗಳು, ವಯಸ್ಸು ಮೀರುತ್ತಿದ್ದರೂ ಮದುವೆಯನ್ನು ನಿರಾಕರಿಸುತ್ತಾ ಮದುವೆಯನ್ನು ಶಿಕ್ಷೆಯಂತೆ ಅನುಭವಿಸುವ ತಾಯ್ತನ ತನ್ನೆಲ್ಲ ಭವಿಷ್ಯಕ್ಕೆ ತರುವ ಕುತ್ತು ಎಂದು ಹೆದರುವ ಇಂದಿನ ಯುವತಿಯರ ಪ್ರತೀಕದಂತೆ ಕಾಣುತ್ತಿದ್ದಳು. ಅಂದರೆ ಈಗಿನ ಹೆಣ್ಮಕ್ಳು ಓದಬೇಕು, ಕೆಲಸ ಮಾಡಬೇಕು, ಅಚೀವ್ ಮಾಡಬೇಕು, ಚೆನ್ನಾಗಿ ಬೇರೆ ಬೇರೆ ದೇಶ ಸುತ್ತಬೇಕು, ಟ್ರಿಪ್ ಹೋಗಬೇಕು, ನನಗೇನೇನು ಖುಷಿ ಇದೆ ಅದೆಲ್ಲವೂ ಮಾಡಬೇಕು, ಮದುವೆ ಆಗಿಬಿಟ್ರೆ ಇದು ಯಾವುದೂ ಮಾಡೋಕ್ಕಾಗಲ್ಲ, ಹಾಗೆ ಇನ್ನು ತಾಯಿ ಆಗಿಬಿಟ್ರೆ ಭವಿಷ್ಯದ ಬಗ್ಗೆ ನಮಗೆ ಇನ್ನೇನು ನಾನು ಸಾಧನೆ ಮಾಡೋಕ್ಕೆ ಆಗಲ್ಲ ಅನ್ನೋದು ಇತ್ತೀಚಿನ ಎಲ್ಲ ಹೆಣ್ಮಕ್ಳಲ್ಲೂ ಇರುವಂತಹ ಸಾಮಾನ್ಯ ಒಂದು ಥಾಟ್. ಸೊ ಅದೇ ಥರ ಈ ಹುಡುಗಿನೂ ಡಾಕ್ಟ್ರಿಗೆ ಕಾಣಿಸಿದ್ರಂತೆ. ಅವಾಗ ಇವ್ರು ಹೇಳಿದ್ರಂತೆ, ನೋಡಿ, ಮದುವೆ ಅನ್ನೋದು ತೀರಾ ಒಬ್ಬ ವ್ಯಕ್ತಿಯ ಪರ್ಸ್ನಲ್ ವಿಚಾರ, ಅದರಲ್ಲಿ ನಾವು ಯಾರೂ ತಲೆ ತೂರ್ಸೋಕ್ಕಾಗಲ್ಲ, ಅದರಲ್ಲಿ ನಮ್ಮ ಅವಶ್ಯಕತೆಯೂ ಇಲ್ಲ. ಆದರೆ ಒಂದು ವೇಳೆ ಮದುವೆ ಬೇಕಾ ಬೇಡವಾ ಅನ್ನೋ ಗೊಂದಲ ಏನಾದರೂ ಇದ್ದರೆ ನಿಮಗೆ ನಾವು ಅದರಿಂದ ಹೊರ ಬರೋಕ್ಕೆ ಸಹಾಯ ಮಾಡ್ತೀವಿ. ನನಗೆ ಅರ್ಥ ಆಗುತ್ತೆ, ಬಹುಶಃ ನೀವು ಗೊಂದಲದಲ್ಲಿದ್ದೀರಾ, ಕನ್ಫ್ಯೂಷನಲ್ಲಿದ್ದೀರಾ. ಯಾಕೆ ಈ ಕನ್ಫ್ಯೂಷನ್? ನಿಮಗೆ ತಿಳಿದಂತೆ ಹೇಳಿ, ನಿಮಗೇನು ಗೊತ್ತಿದೆ ಅದನ್ನು ಹೇಳಿ ಅಂತ ಕೇಳಿದ್ರಂತೆ. ಯಾಕಂದರೆ ಆ ಹುಡುಗಿಯ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಕೇಳಿದ್ರಂತೆ. ಆಗ ಆ ಹುಡುಗಿ ಹೇಳಿದ್ರಂತೆ, ನನಗೇನೂ ಗೊತ್ತಾಗ್ತಾ ಇಲ್ಲ ಸರ್, I am confused ಅಂತ, ನಾನು ಫುಲ್ಲು ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ ಅಂತ ಹೇಳಿದ್ರಂತೆ. ಆಗ ಇವರು ಹೇಳಿದ್ರಂತೆ, ಪರವಾಗಿಲ್ಲ, ಈಗ ನಾನು ಕೇಳೋ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತಾ ಹೋಗಿ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆ ನನಗೆ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ನೀವು ಮುಂಚೆಯಿಂದಲೂ ಮದುವೆ ಬೇಡ ಅಂತ ಅಂದ್ಕೊಂಡಿದ್ರಾ?
ಅಂತ ಕೇಳಿದಾಗ ಅವಳು ಹೇಳಿದ್ಲಂತೆ, ಇಲ್ಲ, ಯಾವಾಗಲೂ ಆ ಥರ ಅಂದ್ಕೊಂಡಿಲ್ಲ ಅಂತ. ಕೆಲವೊಂದು ಸನ್ನಿವೇಶದಲ್ಲಿ ಮದುವೆ ಬೇಡ ಅನ್ನುವ ಸ್ನೇಹಿತರಿದ್ದಿದ್ದು, ಏನು ಆ ಥರದ ವ್ಯಕ್ತಿಗಳ ಜೊತೆ ನೀವೇನಾದ್ರು ವಾಸ ಮಾಡ್ತಾ ಇದ್ರಾ? ಹಾಂ, ಹೌದು, ಕೆಲವರಿದ್ದರು, ಅವರ ನಿರ್ಧಾರನ ಅವ್ರು ತಗೊಂಡು ಸಂತೋಷವಾಗಿರೋರು ಇದ್ದಾರೆ. ನಿಮ್ಮ ಸ್ನೇಹಿತರಲ್ಲಿ ಕೆಲವರು ಮದುವೆಯಾಗಿ ಖುಷಿಯಾಗಿಲ್ಲ ಅನ್ಸುತ್ತಾ? ಹೌದು, ಕೆಲವರು ಖುಷಿಯಾಗಿಲ್ಲ, ಇನ್ನು ಕೆಲವರು ಪರವಾಗಿಲ್ಲ. ಯಾರಾದರೂ ಗಂಡಸರ ಬಗ್ಗೆ ನಿಮಗೆ ದ್ವೇಷ ಅಥವಾ ಅಸಹ್ಯ ಭಾವನೆ ಬಂದಿದೆಯಾ? ಆ ಥರ ಘಟನೆ ಏನಾದರೂ ನಿಮಗೆ ಚಿಕ್ಕದ್ರಿಂದ ಅಥವಾ ಈಗ ಏನಾದರೂ ನಡೆದಿದೆಯಾ ಅಂತ. ಇಲ್ಲ, ಆ ಥರದ್ದೇನೂ ನನಗೆ ನಡೆದಿಲ್ಲ ಅಂತ ಹೇಳಿದ್ಲಂತೆ. ಹಾಗಿದ್ರೆ ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿಬಿಟ್ಟು ನಿಮ್ಮ ಮನೆಯ ವಾತಾವರಣದ ಬಗ್ಗೆ ನನಗೆ ಸ್ವಲ್ಪ ವಿವರಣೆ ಕೊಡ್ತೀರಾ ಅಂತ ಕೇಳಿದ್ರಂತೆ. ಆಗ ಅದನ್ನು ಕೇಳ್ತಾ ಇದ್ದಂಗೆ ನಿಮ್ಮ ತಂದೆ ತಾಯಿ ಬಗ್ಗೆ, ನೀವು ಚಿಕ್ಕಂದ್ರ ಬಗ್ಗೆ, ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ನನ್ನ ಜೊತೆ ಹೇಳ್ಕೊಬೋದಾ ಅಂತ. ಆವಾಗ ಅವಳ ಕಣ್ಣಲ್ಲಿ ಹನಿ ಇನ್ನಷ್ಟು ಜಾಸ್ತಿ ಆಯ್ತಂತೆ. ಡಾಕ್ಟ್ರಿಗೆ ಉತ್ತರ ಸಿಕ್ತಂತೆ. ನಿಮಗೂ ಸಿಕ್ಕಿದೆ ಅಲ್ಲ? ಕರೆಕ್ಟ್. ನಾನು RJ Rajesh ಅವರ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನೆನಪಿದ್ಯಾ? ಇತ್ತೀಚೆಗೆ ಮದುವೆ ಬೇಡ ಅಂತ ಯಾಕೆ ಇವತ್ತಿನ ಜನ್ರೇಷನ್ ಹೇಳ್ತಾ ಇದ್ದಾರೆ ಅಂದರೆ, ಅವರ ಹಿರಿಯರು ಮದುವೆಯ ಜೀವನನ ನೋಡಿ, ಅವ್ರ ಫ್ಯಾಮಿಲಿನ ನೋಡಿ, ಅವರ ಪೇರೆಂಟ್ಸ್ನ ನೋಡಿ ಇವತ್ತು ಮಕ್ಕಳು ಮದುವೆ ಬೇಡ ಅಂತ ಇದ್ದಾರೆ ಅಂತ. ಎಷ್ಟೋ ಜನ ಪೇರೆಂಟ್ಸ್ನ ನೋಡಿ ಮಾದರಿಯಾಗಿರುವಂತಹ ಪೇರೆಂಟ್ಸ್ಗಳಿಂದ ಮಾದರಿಯಾಗಿ ಬದುಕುವಂಥ ಮಕ್ಕಳು ಇದ್ದಾರೆ. ಅದಕ್ಕೆ ಪೇರೆಂಟಿಂಗ್ ತುಂಬ ಇಂಪಾರ್ಟೆಂಟ್. ಸೊ ಅವರ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಆ ದೃಶ್ಯ ನಮ್ಮ ಬಾಲ್ಯ ಅಷ್ಟೇ, ಅಂದರೆ ನಮ್ಮ ಬಾಲ್ಯ ಅಷ್ಟೇನೂ ಚೆನ್ನಾಗಿರಲಿಲ್ಲ ಸರ್ ಅಂತ ಹೇಳಕ್ಕೆ ಶುರು ಮಾಡಿದ್ಲಂತೆ. ಅಪ್ಪ ಅಮ್ಮ ಇಬ್ಬರೂ ಕೂಡ ದಿನಾ ಜಗಳ ಆಡ್ತಾಯಿದ್ರು, ಒಮ್ಮೊಮ್ಮೆ ಹೊಡೆದಾಡ್ತಾಯಿದ್ರು. ಶಾರೀರಿಕವಾಗಿ ಗಟ್ಟಿಯಾಗಿ ಅಪ್ಪನ ಕೈ ಏನು ಮೇಲಿರ್ತಾ ಇತ್ತು, ಯಾಕಂದರೆ ಅವ್ರು ಗಟ್ಟಿ ಇದ್ದರು. ಅಮ್ಮನನ್ನು ಉಳಿಸ್ಕೊಳ್ಳೋಕ್ಕೆ ಮಧ್ಯ ಹೋದರೆ ನಮಗೂ ಕೂಡ ಬಾಸುಂಡೆ ಬೀಳ್ತಾ ಇತ್ತು. ಅಪ್ಪ ಮನೆಗೆ ಬರೋದೇ ಬೇಡ ಅಂತ ಪ್ರಾರ್ಥಿಸ್ತಾ ಇದ್ವಿ. ಕೆಲವೊಮ್ಮೆ ಕುಡಿದು ಸಹ ಮನೆಗೆ ಬರುತ್ತಾ ಇದ್ರು. ರಾತ್ರಿ ಇಡೀ ನಮಗೂ ಜಾಗರಣೆ, ಒಬ್ಬರನ್ನೊಬ್ಬರು ರಾತ್ರಿ ಇಡೀ ಬೈಕೊಳ್ಳೋದು, ಕೆಲವೊಮ್ಮೆ ನಾವು ರಾತ್ರಿ ಇಡೀ ಮನೆಯಿಂದ ಹೊರಗೆ ಮಲ್ಕೊಳ್ಳೋ ಅಂಥ ಪರಿಸ್ಥಿತಿಗಳು ಬಂದಿದ್ದೆ. ನಮ್ಮೊಡನೆ ನಮ್ಮ ಅಪ್ಪ ಒಳ್ಳೆಯ ಮೂಡಲ್ಲಿದ್ದಾಗ ನಗ್ತಾ ನಗ್ತಾ ಇರ್ತಾಯಿದ್ರು. ಏನೋ ಒಂದು ಚಿಕ್ಕ ವಿಷಯ ಬಂದರೆ ಸಾಕು, ಮತ್ತೆ ದೊಡ್ಡದಾದಂತಹ ಜಗಳ ಆಗ್ತಾಯಿತ್ತು. ಅಮ್ಮಂಗೂ ಕೂಡ ಸುಮ್ಮನೆ ಇರೋಕ್ಕಾಗದೆ ಒಂದು ಚೂರು ಚೂರು ಮಾತಾಡಿ ಅವಳು ಕೂಡ ಪೆಟ್ಟು ತಿಂತಾಯಿದ್ಲು. ನಮಗೆ ಹೋಮ್ವರ್ಕ್ ಮಾಡಿಸೋಕೆ, ಶಾಲೆಗೆ ಬಿಡೋಕೆ, ಪೇರೆಂಟ್ಸ್ ಮೀಟಿಂಗಿಗೆ ಎಲ್ಲದಕ್ಕೂ ನೀನೋಗು ನೀನೋಗು ಅಂತ ಜಗಳ ಆಡ್ತಾನೇ ಇದ್ದರು. ಕೊನೆಗೆ ಇಬ್ಬರೂ ಬರ್ತಾ ಇರಲಿಲ್ಲ. ಶಾಲೆಯಲ್ಲಿ, ದೇವಸ್ಥಾನಗಳಲ್ಲಿ, ಪಾರ್ಕ್ಗಳಲ್ಲಿ, ಜಾತ್ರೆಗಳಲ್ಲಿ ಒಟ್ಟೊಟ್ಟಾಗಿ ಬರುವ ಗಂಡ ಹೆಂಡತಿ ಮಕ್ಕಳನ್ನು ನೋಡುವಾಗ ವಿಪರೀತ ಸಂಕಟವಾಗ್ತಾ ಇತ್ತು. ಅಷ್ಟೇ ಅಲ್ಲ, ನಮ್ಮ ಬೇಸರಗಳಿದ್ದರೂ ಅಮ್ಮನ ಸ್ಥಿತಿ ಇನ್ನೂ ಚಿಂತಾಜನಕವಾಗಿತ್ತು. ನಾವು ನೋಡಿದಾಗಿನಿಂದ ಅವಳಿಗೆ ಸುಖ ಅನ್ನೋದೇ ಇಲ್ಲ. ಮೊದಲು ಅತ್ತೆ ಮಾವಂದಿರು ಹೇಳಿದಂತೆ ಕೇಳಬೇಕಿತ್ತು. ಒಂದು ಒಳ್ಳೆಯ ಸೀರೆ ಕೂಡ ಅವಳತ್ರ ಇಲ್ಲ.
ಸ್ನೇಹಿತರ ಮನೆಗೆ ಹೋಗಲು ಎಲ್ಲದಕ್ಕೂ ಕಾಡಿ ಬೇಡಿ ಒಪ್ಪಿಸಿ ಹೋಗಬೇಕಿತ್ತು. ಬೇರೆ ಮನೆ ಮಾಡಿದ ಮೇಲಾದರೂ ಸ್ಥಿತಿ ಬದಲಾಗಬಹುದು ಅಂತ ಅಂದ್ಕೊಂಡ್ರು ಅದು ಇನ್ನಷ್ಟು ಬಿಗಿಯಾಯಿತು ಅಂತ ಕಣ್ತುಂಬಿ ಅವಳ ತಾಯಿನ ನೆನೆಸ್ಕೊಂಡು ಅವಳ ಒಂದು ಚೈಲ್ಡ್ಹುಡ್ ಲೈಫ್ನ ನೆನೆಸ್ಕೊಂಡು ಕೂತ್ಕೊಂಡ್ಲಂತೆ. ಇನ್ನೇನು ಕೇಳೋದು ಬೇಡ ಅನಿಸುತ್ತೆ ಅಂತ ಡಾಕ್ಟ್ರಿಗೆ ಅನ್ನಿಸ್ತಂತೆ. ಹಾಗಿದ್ರೆ ಈಗ ಈ ಎಲ್ಲ ಘಟನೆಯಿಂದ ಅವಳ ಮನಸ್ಸಲ್ಲಿ ಚೈಲ್ಡ್ಹುಡ್ ಟ್ರಾಮಾ ಹೇಗೆ ಕ್ರಿಯೇಟ್ ಆಗಿರುತ್ತೆ? ನಮ್ಮ ನಮ್ಮ ಲೈಫ್ಗಳಲ್ಲಿ ನಮಗೆ ಗೊತ್ತಿರೋ ಯಾರಾದರೂ ಮದುವೆ ಬೇಡ ಅಂತ ಇದ್ದರೆ ಅದಕ್ಕೆ ಈ ಕಾರಣಗಳು, ಚೈಲ್ಡ್ಹುಡ್ ಟ್ರಾಮಾ ಕಾರಣಗಳು ಇರ್ಬೋದು. ಹಾಗಿದ್ರೆ ಆ ಚೈಲ್ಡ್ಹುಡ್ ಟ್ರಾಮಾ ಹೇಗೆ ಕೂತಿರುತ್ತೆ, ಅದನ್ನು ಹೇಗೆ ತೆಗಿಬೇಕು, ಮದುವೆ ಆಗೋದಿದ್ರೆ ನಾವು ಯಾವ ರೀತಿ ಮದುವೆ ಆಗೋದಕ್ಕೆ ತಯಾರಾಗಬೇಕು ಅನ್ನೋದನ್ನು ನಾಳೆ ನಾನು ಹೇಳ್ತೇನೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಇದನ್ನು ಯಾರು ಮದುವೆ ಆಗಿಲ್ಲ ಅವರಿಗೆ ಖಂಡಿತ ಶೇರ್ ಮಾಡಿ. ಅಟ್ಲೀಸ್ಟ್ ಅವ್ರ ಲೈಫ್ನ ಅವರೇ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಅವ್ರಿಗಿದು ಹೆಲ್ಪ್ ಆಗುತ್ತೆ. Thank you.